ವೆಲ್, ಲಾಸ್ಟ್ ಹದಿನಾರು ಇಪ್ಪತ್ತು ದಿನಗಳೇನಿತ್ತು ಮೋಸ್ಟ್ ಸ್ಟ್ರೆಸ್ಫುಲ್ ಡೇಸ್ ಅಂತ ಹೇಳ್ಬೋದು ನನ್ನ ಜೀವನದಲ್ಲಿ. Because everything was normal, ಎಲ್ಲ ನಾರ್ಮಲ್ ಆಗಿ ನಡೀತಾ ಇದೆಯಪ್ಪ ಅಂತಕ್ಕಂಥ ಸಂದರ್ಭದಲ್ಲಿ all of a sudden major health condition ನಮ್ಮ ಫಾದರ್ಗೆ ಡಿಟೆಕ್ಟ್ ಆಗುತ್ತೆ. And as a result around ಹದಿನಾರು ದಿನಗಳ ಕಾಲ ಹಾಸ್ಪಿಟಲಲ್ಲಿ ನಾವು ಅಡ್ಮಿಟ್ ಆಗಿ ರೀಸೆಂಟಾಗಿ ಡಿಸ್ಚಾರ್ಜ್ ಆಗಿರ್ತಕ್ಕಂಥದ್ದು. ಪಾಯಿಂಟ್ is, ಎಷ್ಟು ಸ್ಟ್ರೆಸ್ಫುಲ್ ಇರುತ್ತೆ ಅಂತಂದರೆ ಈ ಓವರ್ ಆಲ್ ಸಿಚುವೇಶನ್ಸ್ಗಳು ಜಸ್ಟ್ not emotional ಅಷ್ಟೇ ಅಲ್ಲ, ಫೈನಾನ್ಸ್ ವೈಸು ಕೂಡ ತುಂಬಾ ಒಂದು ಡ್ರೈನ್ ಈ ಒಂದು ಪರ್ಟಿಕ್ಯುಲರ್ ಸಂದರ್ಭದಲ್ಲಿ ಆಗುತ್ತೆ. Not just ನಮ್ಮದೇ ಒಂದೇ ಕೇಸಲ್ಲ, ಸುಮಾರು ಕೇಸಸ್ಗಳು, ಸುಮಾರು ಕೇಸಸ್ಗಳೇನಿತ್ತು ನಮ್ಮ ಜೊತೆಗಿದ್ದಂಥದ್ದು, ಅವ್ರ ಜೊತೆ ಆಗ್ತಾ ಇದ್ದಂಥ ಸಿಚುವೇಶನ್ಸ್ಗಳು, ಈ ಇವೆಂಟ್ಸ್ಗಳನ್ನೆಲ್ಲ ಗಮನಿಸಿದಾಗ ಮುಂಚೆ ಗೊತ್ತಿತ್ತು health insurance ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಅಂತ, ಬಟ್ ಅದರ ಮಹತ್ವ ಇಷ್ಟರ ಮಟ್ಟಿಗಿದೆ ಅಂತಕ್ಕಂಥದ್ದು, ಎಸ್ಪೆಷಲಿ ಮೇಜರ್ ಹೆಲ್ತ್ ಕಂಡೀಷನ್ಸ್ಗಳು ಬಂದಾಗ ಆಗ್ತಕ್ಕಂಥ ವಿಷಯಗಳಲ್ಲಿ ಆಗುತ್ತೆ ಅಂತಕ್ಕಂಥದ್ದನ್ನು ಪ್ರಾಕ್ಟಿಕಲಿ ನಾನು ವಿಟ್ನೆಸ್ ಮಾಡಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಸುಮಾರು ವಿಷಯಗಳು ನನಗೆ ಕಲೀಲಿಕ್ಕೆ ಸಿಕ್ಕಿದೆ with respect to finance and with respect to health insurance. Health insurance ಇವತ್ತಿನ ಮಟ್ಟಿಗೆ ಸುಮಾರು ರೀತಿಯಾದಂಥ ಕಂಪನೀಸ್ಗಳು ಆಫರ್ ಮಾಡ್ತಾ ಇದೆ. ಆ್ಯಂಡ್ ಸುಮಾರು ರೀತಿಯಾದಂತಹ ಈ ಸ್ಟಾರ್ ಮಾರ್ಕ್ ಇರುತ್ತೆ ನೋಡಿ, ಬಹಳ ಕೇರ್ಫುಲ್ ಆಗಿ ನಾವು ಇರಬೇಕಾಗುತ್ತೆ ಹೆಲ್ತ್ ಇನ್ಶೂರೆನ್ಸನ್ನು ತಗೊಳ್ಬೇಕಾದ್ರೆ. Because ತಗೊಳ್ತಕ್ಕಂತಹ ಸಂದರ್ಭದಲ್ಲಿ, ಪಾಲಿಸಿ ಆಪ್ಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತುಂಬಾನೇ ಬಟರಿಂಗ್ ಮಾಡಿ ನಮಗೆ ಅದು ಇದು ಹೇಳ್ಬಿಟ್ಟು ಪಾಲಿಸೀಸ್ಗಳನ್ನ ಕೊಡಿಸ್ಕೊಳ್ತಾರೆ. ಬಟ್ ಕ್ಲೇಮ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಸುಮಾರು ರೀತಿಯಾದಂಥ ಕಂಡೀಷನ್ಸ್ಗಳು, ಕ್ಲಾಸ್ಗಳು ಇದ್ರ ಬಗ್ಗೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. Along with a personal emergency ಏನಿರುತ್ತೋ ಆ ಒಂದು ಸಂದರ್ಭದಲ್ಲಿ ಆ ಒಂದು ಪ್ರೆಷರ್ ಮೇಲೆ ಮತ್ತೆ ಅಡಿಷನಲ್ ಆಗಿ ಪ್ರೆಷರ್ ನಮಗೆ ಕ್ರಿಯೇಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಎಫೆಕ್ಟಿವ್ ಆಗಿ ಯಾವ ರೀತಿ health insurance ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು ಇದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ಇನಿಷಿಯಲ್ ಲೆವೆಲಲ್ಲಿ. ಇದರಲ್ಲಿರ್ತಕ್ಕಂಥ ಪಾಯಿಂಟರ್ಸ್ಗಳೇನು, ಎಲ್ಲ ಪಾಯಿಂಟರ್ಸ್ಗಳನ್ನ ಮಾತಾಡಿ ಆದಮೇಲೆ ಟೂ ತೌಸಂಡ್ ಟ್ವೆಂಟಿ ಫೈವ್ ಈ ಇಯರ್ಗೆ ಬೆಟರ್ ಆಗಿರ್ತಕ್ಕಂಥ ಅಥವಾ ಬೆಸ್ಟ್ ವೇದಲ್ಲಿ ಬೆಸ್ಟ್ ಆಪರ್ಚುನಿಟೀಸ್ಗಳನ್ನ ಕೊಡ್ತಾ ಇರತಕ್ಕಂಥ ಹೆಲ್ತ್ ಇನ್ಶೂರೆನ್ಸ್ಗಳೇನು ವಿತ್ ಪ್ರಾಪರ್ ಪಾಯಿಂಟರ್ಸ್ ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಡೀಟೇಲ್ ಆಗುತ್ತೆ video, but very very important video. ಕೊನೆವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿಗಳು ನಿಮಗೆ ಅರ್ಥ ಆಗಬೇಕು ಅಂತಂದರೆ. So let's get into the subject. First of all, importance ಬಗ್ಗೆ ನಾನು ಮಾತಾಡೋ ಅಷ್ಟೇ ಅಲ್ಲ health insurance ಬೇಸಿಕಲಿ because ಇವತ್ತಿನ ಮಟ್ಟಿಗೆ ಇನ್ಫ್ಲೇಷನ್ ಅಂತ ಹೇಳ್ತೀವಿ, ಹಣದುಬ್ಬರ. ವರ್ಷದಿಂದ ವರ್ಷಕ್ಕೆ ನಾವು ರೆಗ್ಯುಲರ್ ಆಗಿ ಏನು ಯೂಸ್ ಮಾಡ್ತಾ ಇರ್ತೀವೋ ವಸ್ತುಗಳ ಬೆಲೆಗಳಿರ್ಬೋದು, ಸರ್ವಿಸಸ್ ಬೆಲೆಗಳಿರ್ಬೋದು, ಜಾಸ್ತಿ ಆಗ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಮೆಡಿಕಲ್ ರಿಲೇಟೆಡ್ ನಾವು ನೋಡ್ತೀವಿ ಅಂತಂದರೆ ತುಂಬ ಜಾಸ್ತಿ ಇನ್ಫ್ಲೇಷನ್ ಭಾರತದಲ್ಲಿ ಇವತ್ತಿನ ಮಟ್ಟಿಗಿದೆ ಅಂತ ಹೇಳ್ಬೋದು. ಅರೌಂಡ್ ಹದಿನಾಲ್ಕು ಹದಿನೈದು ಪರ್ಸೆಂಟೇಜ್ ಆವ್ರೇಜ್ ಆಗಿ ವರ್ಷದಿಂದ ವರ್ಷಕ್ಕೆ ಮೆಡಿಸಿನ್ಸ್ಗಳು ಹಾಗೆ ಹೆಲ್ತ್ ಕೇರ್ ಫೆಸಿಲಿಟೀಸ್ಗಳ ಒಂದು ಬೆಲೆಗಳೇನಿದೆಯೋ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇನ್ಫ್ಯಾಕ್ಟ್ ನಿತಿನ್ ಕಾಮತ್ ಅವರು ರೀಸೆಂಟ್ ಆಗಿ ಟ್ವೀಟ್ ಮಾಡಿರೋ ಪ್ರಕಾರ most Indians are just one medical bill away from bankruptcy ಅಂತಕ್ಕಂಥ ವಿಷಯವಾಗಿ ಮಾತಾಡ್ತಾ ಇರ್ತಾರೆ. ಬೇಸಿಕಲಿ because ಆ ರೀತಿಯಾದಂತಹ ಒಂದು ಖರ್ಚು ವೆಚ್ಚಗಳೇನಿದೆಯೋ ಹಾಸ್ಪಿಟಲಲ್ಲಿ ನೀವು ಅಡ್ಮಿಟ್ ಆಗಿದ್ದೀರಾ ಅಥವಾ ಏನೋ ಒಂದು ಮೇಜರ್ ಸಿಚುವೇಶನ್ಸ್ಗಳಿದೆ ಅಂತಂದಾಗ ಇವತ್ತಿನ ಮಟ್ಟಿಗೆ ಆಗ್ತಾ ಇದೆ. ಎಕ್ಸಾಂಪಲ್ ನೀವು ನೋಡ್ತಾ ಇರ್ಬೋದು, ಬೈಪಾಸ್ ಸರ್ಜರಿ ಇರ್ಬೋದು, ಹಾಗೆ ಹಾರ್ಟ್ ವಾಲ್ವ್ ರೀಪ್ಲೇಸ್ಮೆಂಟು, ನಾರ್ಮಲ್ ಆಗಿ ನಮ್ಮ ಒಂದು ಲೈಫ್ ಸ್ಟೈಲ್ನ ಪ್ರಕಾರ ಬರ್ತಾ ಇರತಕ್ಕಂತಹ ಸಿಚುವೇಶನ್ಸ್ಗಳಿಗೆ ಏನೇನೆಲ್ಲ ಕಾಸ್ಟ್ ಆಗ್ತಾ ಇದೆ ಅನ್ನೋದನ್ನ ನೀವು ಇಲ್ಲಿ ಗಮನಿಸ್ಬೋದು. Easily more than lakh billing ಆಗ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಇವತ್ತಿನ ಮಟ್ಟಿಗೆ ಡೆಫಿನೆಟ್ಲಿ ಇದೇ ನಾವು ಹಾಸ್ಪಿಟಲ್ ಅಡ್ಮಿಟ್ ಆಗ್ತೀವಿ ಅಂತಂದ್ರೆ ಇನ್ ಮೋಸ್ಟ್ ಆಫ್ the ಕೇಸಸ್ಗಳಲ್ಲಿ. And ಈ ರೀತಿಯಾದಂಥ ಒಂದು ಡ್ರಾಸ್ಟಿಕ್ ಬದಲಾವಣೆಗಳು ನಮ್ಮ ಲೈಫ್ ಸ್ಟೈಲಿಂದ ಬರ್ತಾ ಇರ್ತಕ್ಕಂಥದ್ದು ಸುಮಾರು ಜನಕ್ಕೆ ಆಲ್ರೆಡಿ ಗೊತ್ತಿದೆ. ಆ್ಯಂಡ್ ಎಸ್ಪೆಷಲಿ ಕಡಿಮೆ ಏಜಲ್ಲಿ ಇದ್ದಾರೆ ಅಂತಂದ್ರೂ ಕೂಡ ಹತ್ತು ಹದಿನೈದು ವರ್ಷದ ಮಕ್ಕಳಿಗೂ ಕೂಡ ಇವತ್ತಿನ ಮಟ್ಟಿಗೆ ಮೇಜರ್ ಹೆಲ್ತ್ ಕಂಡೀಷನ್ಸ್ಗಳು ಡಿಟೆಕ್ಟ್ ಆಗ್ತಾ ಇದೆ. ಆ ರೀತಿಯಾದಂಥ ಒಂದು ಲೈಫ್ ಸ್ಟೈಲ್ನ ನಾವು ಲೀಡ್ ಮಾಡ್ತಾ ಇದೀವಿ. And one of the shocking news ಏನಪ್ಪಾ ಅಂತಂದ್ರೆ, ನಿಯರ್ಲಿ ಐವತ್ತು ಪರ್ಸೆಂಟೇಜ್ನಷ್ಟು ಮೆಡಿಕಲ್ ಎಕ್ಸ್ಪೆನ್ಸಸ್ಗಳೇನಿದೆಯೋ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಔಟ್ ಆಫ್ ಪಾಕೆಟ್, ಅಂದ್ರೆ ಪಾಕೆಟ್ ಅಲ್ಲಿ ಇರ್ತಕ್ಕಂಥ ಹಣವನ್ನ ಜನಗಳು ಇವತ್ತಿನ ಮಟ್ಟಿಗೆ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಮೆಡಿಕಲ್ ಸಿಚುವೇಶನ್ಸ್ಗಳು ಅಂತ ಬಂದಾಗ ಇನ್ಶೂರೆನ್ಸ್ ಅನ್ನ ಯೂಸ್ ಮಾಡ್ತಾ ಇಲ್ಲ ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟೇಜ್ ಜನಗಳು ಭಾರತದಲ್ಲಿ. ಓವರ್ ಆಲ್ ನಾವು ನೋಡ್ತೀವಿ ಅಂತಂದ್ರೆ ನಮ್ಮ ಲೈಫ್ ಸ್ಟೈಲೇ ಇರ್ಬೋದು, ನಾವು ತಿಂತಕ್ಕಂತಹ ಫುಡ್ ಇರ್ಬೋದು, ನಾವು ಇರ್ತಕ್ಕಂಥ ಎನ್ವೈರ್ನಮೆಂಟ್ಗಳೇನಿದೆಯೋ ನಾವು ಬೇಕು ಬೇಡ ಅಂತಂದ್ರೂ ಕೂಡ ಸರ್ಟನ್ ಹೆಲ್ತ್ ರಿಲೇಟೆಡ್ ಇಶ್ಯೂಸ್ಗಳನ್ನು ನಮ್ಮಲ್ಲಿ ಕ್ರಿಯೇಟ್ ಮಾಡ್ತದೆ. ಇವೊಂದು ನಾವು ಫಿಟ್ನೆಸ್ ಫ್ರೀಕಪ್ಪ, ನಾನು ಫುಲ್ ಫಿಟ್ನೆಸ್ ನೋಡ್ಕೊಳ್ತೀನಿ ಅಂತಂದ್ರೂ ಕೂಡ ಚಾನ್ಸಸ್ are less, ಇಲ್ಲ ಅಂತ ಅಲ್ಲ, but at the same time ಯಾವುದೇ ಒಂದು ಸಂದರ್ಭದಲ್ಲೂ ಏನು ಬೇಕಾದರೂ ಆಗ್ಬೋದು. ಜಸ್ಟ್ ಒಂದು ವೀಕಲ್ಲಿ ಬದಲಾವಣೆ ಆಗಿರ್ತಕ್ಕಂಥದ್ದು ನಮ್ಮ ರೀಸೆಂಟ್ ಒಂದು ಎಕ್ಸ್ಪೀರಿಯನ್ಸಿನ ಪ್ರಕಾರನೇ. ಸೊ ಹಾಗಾಗಿ ಬೆಟರ್ ಅವತ್ತಿನ ಮಟ್ಟಿಗೆ ಕೊರಗೋ ಬದಲು ಬೆಟರ್ ಆಗಿ ಪ್ರಿಪೇರ್ ಆಗ್ತಕ್ಕಂಥದ್ದು ಸೂಕ್ತ. ಇವಾಗ ಮೇನ್ ಪಾಯಿಂಟ್ಗೆ ನಾವು ಬರ್ತಾ ಇದ್ದೀವಿ. ಯಾವ ರೀತಿಯಾಗಿ ಒಂದು ಮೆಡಿಕಲ್ ಅಥವಾ health insurance ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೋದು, ಏನೇನೆಲ್ಲ ಪಾಯಿಂಟರ್ಸ್ಗಳನ್ನು ನಾವು ಗಮನಿಸಬೇಕು ವೈಲ್ ಪರ್ಚೇಸಿಂಗ್ health insurance. ಮೊದಲನೇದಾಗಿ ಬರ್ತಕ್ಕಂಥದ್ದು ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋ. Because ಸುಮಾರು ರೀತಿಯಾದಂತಹ ಕಂಪನೀಸ್ಗಳು ಇನ್ಶೂರೆನ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇರ್ತಾರೆ. ನೀವು ಕಂಪೇರ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕ್ಲೇಮ್ ಸೆಟಲ್ಮೆಂಟ್ ತುಂಬಾ ಬೇಸಿಕ್. ಬೇಸಿಕಲಿ ನೂರು ಕ್ಲೇಮ್ ಬಂದಿದೆ ಅವರಿಗೆ ಅಂತಂದ್ರೆ ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಅವರು ಕ್ಲೇಮ್ ಪಾಲಿಸೀಸ್ಗಳಲ್ಲಿ ಕ್ಲೇಮ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಇಂಡಿಕೇಟ್ ಮಾಡುತ್ತೆ. ಮೋರಲ್ ಏನಪ್ಪಾ ಅಂತಂದ್ರೆ ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು, ಅಂದ್ರೆ ಜಾಸ್ತಿ ಕ್ಲೇಮ್ಸ್ಗಳನ್ನ ಕೊಡ್ತಿದ್ದಾರೆ, ಕ್ಲೇಮ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಕರಾರು ತೆಗಿತಿಲ್ಲ ಅಂತಕ್ಕಂಥದ್ದು ಬರುತ್ತೆ. ಬಟ್ ಇಷ್ಟರ ಮೇಲೆ ನಾವು ಡಿಫೈನ್ ಆಗೋಕ್ಕಾಗತ್ತಾ ಅಥವಾ ಡಿಪೆಂಡ್ ಆಗೋಕ್ಕಾಗತ್ತಾ? Definitely no. ಬೇರೆ ಬೇರೆ ರೀತಿಯಂಥ ಪ್ಯಾರಾಮೀಟರ್ಸ್ಗಳು ಕೂಡ ಇಲ್ಲಿ ನೋಡ್ತಾ ಹೋಗೋಣ. Second important parameter hospital network. Basically ಎಷ್ಟು ನೆಟ್ವರ್ಕ್ಸ್ ಅನ್ನ ಕವರ್ ಮಾಡ್ತಾ ಇದ್ದಾರೆ ಇವರು ಅಂತಕ್ಕಂಥದ್ದು. ಈಗ ಒಂದು ಕಡೆಗೆ ಹತ್ತು ಸಾವಿರ ಇರುತ್ತೆ, ಒಂದ್ಸತಿ ಐದು ಸಾವಿರ ಹಾಸ್ಪಿಟಲ್ಸ್ಗಳನ್ನ ಕವರ್ ಮಾಡಿರ್ತಾರೆ. ನಮ್ಮ ನಿಯರ್ ಬೈ ಇರ್ತಕ್ಕಂಥ ಒಂದು ಪ್ಲೇಸಲ್ಲಿ ಮೆಟ್ರೋ ಸಿಟೀಸೇ ಇರ್ಬೋದು, ಅರ್ಬನ್ ಸಿಟೀಸ್ಗಳಿರ್ಬೋದು, ಅಲ್ಲಿ ಹೋಗಿ ನಾವು ಚೆಕ್ ಮಾಡ್ತೀವಿ ಅಂತಂದಾಗ ಸಡನ್ಲಿ ನಿಮ್ಮ ಇನ್ಶೂರೆನ್ಸ್ ಇಲ್ಲಪ್ಪ, ನೀವು ಕ್ಲೇಮ್ ಮಾಡ್ಕೊಳ್ಬೇಕು, ಆಮೇಲೆ ಇವಾಗ ನೀವು ಹಣ ಕಟ್ಟಬೇಕು ಅಂತಕ್ಕಂಥ ಪರಿಸ್ಥಿತಿ ಬರಬಾರದು. ನಮಗೆ ನೆಟ್ವರ್ಕ್ ಜಾಸ್ತಿ ಇದ್ದಷ್ಟು ಒಳ್ಳೆಯದು ಯಾವುದೇ ಒಂದು ಇನ್ಶೂರೆನ್ಸ್ ಅನ್ನು ನಾವು ತಗೊಳ್ತೀವಿ ಅಂತಂದ್ರೆ. Next product portfolio. Basically ಸುಮಾರು ರೀತಿಯಾದಂಥ ಪ್ರಾಡಕ್ಟ್ಸ್ಗಳ ಅವೈಲಬಿಲಿಟಿ ಏನಿದೆಯೋ ಹೆಲ್ತ್ ಇನ್ಶೂರೆನ್ಸ್ಗೆ ಅಂತ ಹೋದಾಗ ಇರುತ್ತೆ. ಈಗ ಒಂದೇ ಕಂಪನಿನೇ ಅಂತ ಅನ್ಕೊಳ್ಳಿ, ನೂರ ಎಂಟು ರೀತಿಯಾದಂಥ ಪ್ರಾಡಕ್ಟ್ಸ್ಗಳನ್ನ ಆಫರ್ ಮಾಡ್ತಾ ಇದ್ದಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ, ವ್ಯಕ್ತಿಯಿಂದ ವ್ಯಕ್ತಿಗೂ ನೀಡ್ ಬೇಸಿಸಲ್ಲಿ ಚೇಂಜ್ ಆಗುತ್ತೆ. ನಮ್ಮ ನೀಡಿಗೆ ತಕ್ಕ ಹಾಗೆ ನಾವು health insurance ಅನ್ನ ಸೆಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಸಪೋಸ್ ನಿಮ್ಗೆ ಕನ್ಫ್ಯೂಷನ್ ಇದೆ ಅಥವಾ ಇದ್ರ ಬಗ್ಗೆ ಇನ್ನೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ಒನ್ ಆನ್ ಒನ್ ಕಾಲ್ ಜೊತೆ ನೀವು ಕನೆಕ್ಟ್ ಆಗ್ಬೋದು ದಿಟ್ಟೋ ಟೀಮ್ ಜೊತೆ. ಬೇಸಿಕಲಿ ಯಾವುದೇ ರೀತಿಯಾದಂತಹ ಸ್ಪ್ಯಾಮ್ ಇಲ್ಲದೇನೆ ಡೈರೆಕ್ಟ್ ಆಗಿ ನಿಮ್ಮ ಜೊತೆನೆ ಡೈರೆಕ್ಟ್ ಆಗಿ ಒನ್ ಟು ಒನ್ ಕಾಂಟ್ಯಾಕ್ಟ್ ಮಾಡಿಕೊಂಡು ನಿಮ್ಮ ಪ್ರೆಸೆಂಟ್ ಸಿಚುವೇಶನ್ ಅನ್ನು ಅರ್ಥ ಮಾಡಿಕೊಂಡು ನಿಮಗೆ ಸೂಟ್ ಆಗ್ತಕ್ಕಂತಹ ಬೆಟರ್ health insurance ಅನ್ನ ನಿಮಗೆ ರೆಕಮೆಂಡ್ ಮಾಡ್ತಾರೆ. ಹಾಗೆ ಇವರ ವೆಬ್ಸೈಟ್ ಅಲ್ಲಿ ಸುಮಾರು ರೀತಿಯಾದಂತಹ guidance with respect to health insurance, ಹಾಗೆ ಟೂಲ್ಸ್ಗಳನ್ನು ಕೂಡ ಇವತ್ತಿನ ಮಟ್ಟಿಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಲೈಕ್ ಇಲ್ಲಿ ನೀವು ಗಮನಿಸಬಹುದು, ಹೆಲ್ತ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಪಾಲಿಸಿ, ಈಗ ಸದ್ಯಕ್ಕಿರ್ತಕ್ಕಂಥ ಪಾಲಿಸಿ ಏನಿದೆಯೋ ನಿಮ್ಮ ಇನ್ಶೂರೆನ್ಸನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಪಾಲಿಸಿನ ಸೆಲೆಕ್ಟ್ ಮಾಡಿ ಚೆಕ್ now ಅಂತ ಕೊಟ್ಟರೆ ನಿಮ್ಮ ಪಾಲಿಸಿಯ ಡೀಟೇಲ್ಸ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಬೋದು, ಏನೆಲ್ಲ ಇದೆ ಅಂತಕ್ಕಂಥದ್ದು. ಹಾಗೆ ಕಂಪೇರ್ ಹೆಲ್ತ್ ಪಾಲಿಸೀಸ್ಗಳು, ಒಂದು ಒಂದು ಹೆಲ್ತ್ ಪಾಲಿಸಿಯಿಂದ ಇನ್ನೊಂದು ಹೆಲ್ತ್ ಪಾಲಿಸಿಗೆ ನೀವು ಕಂಪ್ಯಾರಿಸನ್ನ ಮಾಡ್ಕೊಳ್ಬೋದು. ಲಾಸ್ಟಲ್ಲಿ ಇದ್ರ ಬಗ್ಗೆ ಎಕ್ಸಾಂಪಲ್ ಕೂಡ ಕೊಡ್ತೀನಿ ನಾನು. ಆ್ಯಂಡ್ ಇದರಲ್ಲಿ ಮತ್ತೆ ಸೆಕ್ಷನ್ ಏಯ್ಟಿ ಡಿ ಅಂಡರಲ್ಲಿ ಬರ್ತಕ್ಕಂತಹ ವಿಷಯಗಳಿರ್ಬೋದು. At the same time policy renew ಮಾಡ್ಕೊಳ್ಬೇಕು, ನೀವು ಎಕ್ಸಿಸ್ಟಿಂಗ್ಸ್ ಪಾಲಿಸಿ ಇದೆ ನಿಮ್ಮದು, ಅದನ್ನು ರಿನ್ಯೂ ಮಾಡ್ಕೊಳ್ಬೇಕು ಅಂತಂದ್ರೂ ಕೂಡ ದಿಟೋ ಟೀಮ್ ಜೊತೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಒನ್ ಆನ್ ಒನ್ ಕಾಲ್ ಜೊತೆ ನಿಮ್ಮ ಜೊತೆ ಡಿಸ್ಕಷನ್ ಮಾಡಿ ಆದಮೇಲೆ ನಿಮಗೆ ಬೇಕಾದಂತಹ, ನಿಮಗೆ ಸೂಟ್ ಆಗ್ತಕ್ಕಂತಹ ಬೆಟರ್ ಹೆಲ್ತ್ ಇನ್ಶೂರೆನ್ಸನ್ನು ನಿಮ್ಮ ಜೊತೆನೇ ಡಿಸ್ಕಷನ್ ಮಾಡಿ ಪರ್ಸನಲ್ ಆಗಿ ಅವರು ರೆಕಮೆಂಡ್ ಮಾಡ್ತಾರೆ. ಯಾವುದೇ ರೀತಿಯಂತಹ ಸ್ಪ್ಯಾಮ್ ಗೀಮ್ ಏನೂ ಇರಲ್ಲ, ನಿಮಗೆ ಪದೇ ಪದೇ ಕಾಲ್ ಮಾಡಿ ತಲೆ ತಿನ್ನಕ್ಕೆ ಹೋಗಲ್ಲ. ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಚೆಕ್ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ಲಿರುತ್ತೆ. ನೆಕ್ಸ್ಟ್ ನಾವು ಗಮನಿಸಬೇಕಾಗಿರ್ತಕ್ಕಂತಹ ಪಾಯಿಂಟು ಟ್ರ್ಯಾಕ್ ರೆಕಾರ್ಡ್, ಹಾಗೆ ಅವರ ಸರ್ವಿಸ್ ಯಾವ ರೀತಿ ಇದೆ ಅಂತಕ್ಕಂಥದ್ದು. ಜಸ್ಟ್ ಗೂಗಲಲ್ಲಿ ಒಂದ್ಸತಿ ರಿವ್ಯೂಗಳನ್ನ ಹಾಗೆ ಬೇರೆ ಬೇರೆ ರೀತಿಯಾದಂತಹ ರಿವ್ಯೂಸ್ಗಳು ಆನ್ಲೈನಲ್ಲಿ ಪ್ರೊವೈಡ್ ಮಾಡ್ತಾ ಇರ್ತಾರೆ, ಜನಗಳು ಪಬ್ಲಿಕಲ್ಲಿ ಶೇರ್ ಮಾಡ್ಕೊಂಡಿರ್ತಾರೆ. ಆ ರಿವ್ಯೂಸ್ಗಳನ್ನು ಕೂಡ ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಯಾವುದೇ ಒಂದು ಪಾಲಿಸಿನ ತಗೊಳ್ಳೋದಕ್ಕಿಂತ ಮುಂಚೆ. ನೆಕ್ಸ್ಟ್ ಬರ್ತಕ್ಕಂತಹ technical parameter very very important, co payment ಅಂತಕ್ಕಂಥದ್ದು ಬರುತ್ತೆ. ಐಡಿಯಲ್ಲಿ ಏನಾಗುತ್ತೆ, ಈಗ ನಾವು ಒಂದು ಪಾಲಿಸಿ ತಗೊಳ್ತೀವಿ ಅಂತ ಅಂದ್ರೆ ಏಯ್ಟಿ ಪರ್ಸೆಂಟ್ ನಾವು ಕೊಡ್ತೀವಪ್ಪ, ಟ್ವೆಂಟಿ ಪರ್ಸೆಂಟ್ ನೀವು ಕೊಡಬೇಕು at the time of claim ಅಂತಕ್ಕಂಥ ಕಂಡೀಷನ್ಸ್ಗಳನ್ನ ಇಟ್ಟಿರ್ತಾರೆ. ಇದರ ಬೇಸಿಸಲ್ಲಿ ಪ್ರೈಸನ್ನು ಡಿಫೈನ್ ಮಾಡ್ತಾರೆ ಅಥವಾ ಪ್ರೈಸನ್ನು ವೇರಿ ಮಾಡ್ತಾರೆ. ಐಡಿಯಲಿ ನಾವು ಯಾವ ರೀತಿ ಸೆಲೆಕ್ಟ್ ಮಾಡ್ತೀವಿ health insurance, ನಾವು ನಾಲ್ಕು health insurance ಇಟ್ಕೊಳ್ಳೋದು ಯಾವುದು ಕಡಿಮೆ ಬೆಲೆ ಇದೆಯೋ ಅದೇ ಬೆಟರು ಅಂತಕ್ಕಂಥ ಒಂದು ಇಂಟೆನ್ಷನಲ್ಲಿ ನಾವು ಇರ್ತೀವಿ. ಬಟ್ ಇನ್ ರಿಯಾಲಿಟಿ ಹಿಂದ್ಗಡೆ ಇರ್ತಕ್ಕಂಥ ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದು ಬಹಳ ಬಹಳ ಮುಖ್ಯ. ಚೀಪ್ ಹೆಲ್ತ್ ಇನ್ಶೂರೆನ್ಸನ್ನು ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ, ಅರ್ಥ ಮಾಡ್ಕೊಳ್ಳಿ ಅದರಿಂದ ಇರ್ತಕ್ಕಂಥ ಲಾಜಿಕನ್ನು, then ನೀವು ಪ್ರೊಸೀಡ್ ಆಗ್ಬೋದು. Co payment one of the most important parameters. Hundred percent ಅವ್ರ ಕಡೆಯಿಂದಾನೇ ಹೆಲ್ತ್ ಇನ್ಶೂರೆನ್ಸನ್ನು ಅಥವಾ ಹೆಲ್ತ್ ಕ್ಲೇಮನ್ನು ಕೊಡ್ತಕ್ಕಂಥ ಸಿಚುವೇಶನಲ್ಲಿ ಆ ಕಂಪ್ನಿ ಇರಬೇಕು ಅಥವಾ ಆ ಪಾಲಿಸಿ ಇರಬೇಕು. ಇದನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ನೆಕ್ಸ್ಟ್ ಬರ್ತಕ್ಕಂಥದ್ದು ರೂಮ್ ರೆಂಟ್ ರಿಸ್ಟ್ರಿಕ್ಷನ್ಸ್ಗಳು. ಬೇಸಿಕಲಿ ಈಗ ಬೇರೆ ಬೇರೆ ರೀತಿಯಂತಹ ವಾರ್ಡ್ಸ್ಗಳಿರುತ್ತೆ ಹಾಸ್ಪಿಟಲ್ಸ್ಗಳಲ್ಲಿ, ನಮಗೆ ರಿಸ್ಟ್ರಿಕ್ಷನ್ಸ್ಗಳಿರ್ಬೋದು ಯಾವುದೇ ರೀತಿ ಅಂತ. ಅಟ್ಲೀಸ್ಟ್ ಒಂದು ಬೇಸಿಕ್ ಎ ಸಿ ರೂಮಲ್ಲಿ ನಮಗೆ ಒಂದು ಸೆಟಲ್ಮೆಂಟ್ ಸಿಗ್ತಕ್ಕಂಥದ್ದು ಅಥವಾ ಅಲ್ಲಿ ಉಳ್ಕೊಳ್ತಕ್ಕಂಥ ವಿಷಯವಾಗಿ ನಮಗೆ ಸಪೋರ್ಟ್ ಇರಬೇಕು ಪಾಲಿಸಿಯಲ್ಲಿ. ಇದನ್ನು ಕೂಡ ನಾವು ಚೆಕ್ ಮಾಡ್ಕೊಳ್ತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಕೆಲವೊಂದು ಕೇಸಲ್ಲಿ ನೀವು ಕೈಯಿಂದನೇ ಕೊಡಬೇಕಾಗುತ್ತೆ, ಅಂದರೆ ಯಾವುದೇ ರೀತಿಯಂಥ ಸ್ಟೇ ಉಳ್ಕೊಂಡ್ರೆ ಅಂತಂದ್ರೆ, ಇನ್ಫ್ಯಾಕ್ಟ್ ಹೇಳಬೇಕಪ್ಪ ಅಂತಂದ್ರೆ ರೀಸೆಂಟ್ ನಮ್ಮ ಬಿಲ್ಲಲ್ಲಿ more than thirty five to forty ಪರ್ಸೆಂಟೇಜ್ನಷ್ಟು bill ಏನಿದೆಯೋ ಅದು ಬರೀ ಸ್ಟೇಗೆ ಹೋಗಿರ್ತಕ್ಕಂಥದ್ದು. ಇನ್ಫ್ಯಾಕ್ಟ್ I C U ಅಲ್ಲೆಲ್ಲ ನೀವು ಉಳಿಸ್ತೀರಾ ಅಂತಂದರೆ, I C U ಅಲ್ಲಿ ಉಳ್ಕೊಂಡಿದ್ದೀರಾ ಅಂತಂದರೆ ತೀರಾ ಕಾಸ್ಟ್ ಬರ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಇದನ್ನ ಪ್ರಾಪರ್ ಆಗಿ ನಾವು ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ಸ್ ಈ ಒಂದು ವಿಚಾರದಲ್ಲಿ ನಮಗೆ ಇರಬಾರ್ದು. And next point waiting period ಅಂತ ಹೇಳ್ತಾರೆ. ಈಗ ಸರ್ಟನ್ ಪ್ರಾಬ್ಲಮ್ಗಳು ಆಲ್ರೆಡಿ ಇದೆ, ಈಗ ಡಯಾಬಿಟೀಸ್ ಇದೆ, ಬಿ ಪಿ ಇದೆ, ಈ ರೀತಿಯಾದಂಥ ವಿಚಾರಗಳಲ್ಲಿ ಇವು ಕ್ರಾನಿಕ್ ಆಗಿ ಬಂದಿರತಕ್ಕಂಥ ಕಾಯಿಲೆಗಳು ಪರ್ಮನೆಂಟ್ ಆಗಿರುತ್ತೆ ಅಂತಕ್ಕಂಥ ಒಂದು ಎಕ್ಸ್ಪೆಕ್ಟೇಷನ್ಸ್ಗಳಿದ್ದಾಗ ಐಡಿಯಲ್ಲಿ ವೇಟಿಂಗ್ ಪೀರಿಯಡ್ ಅಂತ ಹೇಳ್ತಾರೆ. ನೀವು ಇವತ್ತು ಪ್ರೀಮಿಯಮ್ ಅನ್ನ ತಗೊಳ್ತಿದ್ದೀರಾ, ಆಲ್ರೆಡಿ ನಿಮ್ಗೆ ಈ ರೀತಿಯಂತಹ ಒಂದು ಇಲ್ನೆಸ್ ಇದೆ ಅಂತಂದ್ರೆ ಆ ಇಲ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಬಂದಿರತಕ್ಕಂಥ ಕಾಯಿಲೆಗಳಿಗೆ ಕವರ್ ಮಾಡಲ್ಲ ಅವರು. Let's say ಮೂರು ವರ್ಷ ವೇಟಿಂಗ್ ಪೀರಿಯಡ್ ಇದೆ ಅಂತ ಅನ್ಕೋಣ, ಮೂರು ವರ್ಷದವರೆಗೂ ನೀವು ಪ್ರೀಮಿಯಂ ಕಟ್ಟಿದ ಮೇಲೆ ಅದು ಕವರೇಜ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವೊಂದಿಷ್ಟು ಕೇಸಸ್ಗಳಲ್ಲಿ ಏನಾಗುತ್ತೆ, ಮೂರು ವರ್ಷ ವೇಟ್ ಮಾಡೋದು ಬೇಡಪ್ಪ, ನನಗೆ ಇಮಿಡಿಯೇಟ್ಲಿನೇ ಸ್ಟಾರ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಪರ್ಸನ್ಗೆ ಡಯಾಬಿಟಿಸ್ ಇದೆ ಅಂತ ಅನ್ಕೊಳ್ಳೋಣ. ಇಮಿಡಿಯೇಟ್ಲಿ ನನಗೆ ಕ್ಲೇಮ್ ಸ್ಟಾರ್ಟ್ ಆಗಬೇಕು ಅಂತಕ್ಕಂಥ ವಿಚಾರ ಇದೆ ಅಂತಂದರೆ ಅಡಿಷ್ನಲ್ ಪೇಮೆಂಟನ್ನು, ಅಡಿಷ್ನಲ್ ಪ ಒಂದು ಪ್ರೀಮಿಯಮ್ನ ಪೇ ಮಾಡೋದ್ರ ಮೂಲಕ ಆ ವೇಟಿಂಗ್ ಪೀರಿಯಡನ್ನು ಕಡಿಮೆ ಮಾಡ್ತಕ್ಕಂಥ ಪಾಸಿಬಿಲಿಟೀಸ್ಗಳಿರುತ್ತೆ. ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಹಾಗೆ ನೀವು ಈಗ ತೊಗೊಳ್ತಿದ್ದೀರಾ ಒಂದು ಪಾಲಿಸಿನ ಅಂತಂದರೆ ಆಸ್ಕ್ ದೆಮ್, ಅವ್ರ ಹತ್ರ ಕೇಳಿ ಯಾವ ರೀತಿಯಾದಂಥ ಒಂದು ವೇಟಿಂಗ್ ಪೀರಿಯಡ್ ಇದೆ, ವೇಟಿಂಗ್ ಪೀರಿಯಡ್ಗೆ ನೀವು ರೆಡಿ ಇದ್ದೀರಾ ಅಥವಾ ರೆಡಿ ಇಲ್ಲ ಅಂತಂದರೆ ಅಡಿಷನಲ್ ಪೇಮೆಂಟ್ ಎಷ್ಟು ಮಾಡಬೇಕು ಅಂತ ತಿಳ್ಕೊಂಡು ನಿಮ್ಮ ವೇಟಿಂಗ್ ಪೀರಿಯಡ್ನ ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ನೆಕ್ಸ್ಟ್ ಬರ್ತಕ್ಕಂಥದ್ದು ಹಾಸ್ಪಿಟಲೈಸೇಷನ್ ಆಗ್ತಿದ್ದೀರಾ ನೀವು ಅಂತಂದ್ರೆ ಪ್ರೀ ಹಾಸ್ಪಿಟಲೈಸೇಷನ್, ಪೋಸ್ಟ್ ಹಾಸ್ಪಿಟಲೈಸೇಷನ್ ಅಂತ ಬರುತ್ತೆ. ಅಂದ್ರೆ ಯಾವುದೇ ಒಂದು ಪರ್ಟಿಕ್ಯುಲರ್ ಕಾಯಿಲೆ ಡಿಟೆಕ್ಟ್ ಆಗಿದೆ ಅಥವಾ ಏನೋ ಒಂದು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ರೆ ಪ್ರೀ ಹಾಸ್ಪಿಟಲೈಸೇಷನ್ ಎಷ್ಟು ದಿನದವರೆಗೂ ಇರುತ್ತೆ. ಫಾರ್ ಎಕ್ಸಾಂಪಲ್ let's ಒಂದು ಮೂವತ್ತು ದಿನ ಪ್ರೀ ಹಾಸ್ಪಿಟಲೈಸೇಷನ್ ಇದೆ ಅಂತಂದ್ರೆ ಹಾಸ್ಪಿಟಲೈಸ್ ಆಗೋದಕ್ಕಿಂತ ಮುಂಚೆ ಮೂವತ್ತು ದಿನಗಳ ಎಕ್ಸ್ಪೆನ್ಸಸ್ಗಳೇನಿರುತ್ತೋ ಅದನ್ನ ಕವರ್ ಮಾಡ್ತಾರೆ. ಪೋಸ್ಟ್ ಹಾಸ್ಪಿಟಲೈಸೇಷನ್ ಅಂತಂದ್ರೆ usually more than hundred one twenty days ಅಷ್ಟರವರೆಗೂ ಏನೊಂದು ಫಾಲೋ ಅಪ್ಸ್ ಇರುತ್ತೋ ಅಥವಾ ಅದ್ರ ರಿಲೇಟೆಡ್ ಏನು ಎಕ್ಸ್ಪೆನ್ಸಸ್ಗಳಿರುತ್ತೋ ಅದನ್ನು ಕವರ್ ಮಾಡ್ತಕ್ಕಂಥ ಪಾಲಿಸೀಸ್ಗಳಿರುತ್ತೆ. ಕೆಲವೊಂದಿಷ್ಟು ಪಾಲಿಸೀಸ್ಗಳು ಕಡಿಮೆ ಕಾಸ್ಟನ್ನು ಕೊಡೋದ್ರ ಮೂಲಕ ಈ ಒಂದು ಪರ್ಟಿಕ್ಯುಲರ್ ಪೀರಿಯಡನ್ನು ಕಡಿಮೆ ಇಟ್ಟಿರ್ತಾರೆ. ಸೊ ಅದ್ರ ಒಳಗಡೆ ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಅವರು ಅದನ್ನು ಕವರ್ ಮಾಡೋಕೆ ಹೋಗಲ್ಲ. ಸೊ ಇದನ್ನು ಕೂಡ ಗಮನಿಸ್ತಕ್ಕಂಥದ್ದು ಸೂಕ್ತ. ನೆಕ್ಸ್ಟ್ ಬರ್ತಕ್ಕಂಥದ್ದು ಕ್ಯಾಶ್ಲೆಸ್ ಫೆಸಿಲಿಟಿನ ಕೊಡ್ತಾ ಇದೆಯಾ ಇಲ್ವಾ ಪಾಲಿಸಿ ಅಂತಕ್ಕಂಥದ್ದು. Because ಈಗ ನಾವು ಹೋಗಿದ್ದೀವಿ ಹಾಸ್ಪಿಟಲ್ಗೆ, ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ನಾವು ಫಸ್ಟೇ ದುಡ್ಡು ಕಟ್ಬಿಟ್ಟು ಅದನ್ನು ಆಮೇಲೆ ಕ್ಲೇಮ್ ಪ್ರೊಸೆಸನ್ನು ಶುರು ಶುರು ಮಾಡ್ತಕ್ಕಂಥದ್ದು ಇದೆಲ್ಲ ಇಟ್ಕೊಳ್ಳೋ ಬದಲು ನೀವೆಲ್ಲೋ ಒಂದು ಹತ್ರ ಇದ್ದೀರಾ, ಯಾವುದೋ ಒಂದು ಸಿಟಿ ಹತ್ರ ಇದ್ದೀರಾ ಅಥವಾ ನಿಯರ್ ಬೈ ಸಿಟಿ ಇದೆ ಅಂತಂದರೆ ಆ ಸಿಟಿಲಿ ಇರ್ತಕ್ಕಂಥ ಹಾಸ್ಪಿಟಲ್ ಕ್ಯಾಶ್ಲೆಸ್ ಫೆಸಿಲಿಟಿಲಿ ಬರುತ್ತಾ ಇಲ್ವಾ ನೀವು ತಗೊಳ್ತಕ್ಕಂಥ ಪಾಲಿಸಿಲಿ ಅಂತಕ್ಕಂಥ ಚೆಕ್ ಮಾಡ್ಕೊಳ್ಳೋದು ತುಂಬ ತುಂಬ ಮುಖ್ಯ. Because ಆ ಸಮಯದಲ್ಲಿ ಏನೋ ಒಂದು ಪ್ರಾಬ್ಲಮ್ ಆದ್ರೂ ಕೂಡ ಇಮಿಡಿಯೇಟ್ ಹಾಸ್ಪಿಟಲೈಸೇಷನ್ ಆಗುತ್ತೆ, ನಿಮ್ಗೆ ವೇಟ್ ಮಾಡ್ಕೊಂಡು ಕೂರ್ತಕ್ಕಂಥ ಪ್ರೊಸೆಸ್ ಇರಲ್ಲ. ಹಾಗೆ ಇನಿಷಿಯಲಿ ನಿಮ್ಮಿಂದನೇ ದುಡ್ಡು ಕೊಡಬೇಕು ಅಂತಕ್ಕಂಥ ಅವಶ್ಯಕತೆ ಇರಲ್ಲ. ನೆಟ್ವರ್ಕ್ ಅಂಡರಲ್ಲಿ ಕ್ಯಾಶ್ಲೆಸ್ ಫೆಸಿಲಿಟಿ ಆಕ್ಟಿವೇಟ್ ಆಗಿದ್ರೆ ಮಾತ್ರ. ಸೊ ಆ ರೀತಿಯಾದಂಥ ಪಾಲಿಸೀಸ್ಗಳನ್ನ ಇಟ್ಕೊಳ್ತಕ್ಕಂಥದ್ದು ಸೂಕ್ತ. ನೆಕ್ಸ್ಟ್ ಬರ್ತಕ್ಕಂಥದ್ದು ಅಲ್ಟರ್ನೇಟಿವ್ ಟ್ರೀಟ್ಮೆಂಟ್ಸ್ಗಳನ್ನ ಕವರ್ ಮಾಡ್ತಿದಾರಾ ಇಲ್ವಾ. ಇನ್ಫ್ಯಾಕ್ಟ್ ರೆಗ್ಯುಲೇಷನ್ಸ್ ಪ್ರಕಾರ ಮಾಡಬೇಕು, ಬಟ್ ಕೆಲವೊಂದಿಷ್ಟು ಕೇಸಸ್ಗಳಲ್ಲಿ ಇದ್ರೂ ಕೂಡ ಕೆಲವೊಂದಿಷ್ಟು ಕ್ಲಾಸ್ಗಳಿರುತ್ತೆ, ಇದನ್ನು ಕೂಡ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್. ಆಯುರ್ವೇದಿಕ್ ಇರ್ಬೋದು, ನೇಚರ್ ಕೇರ್ಗೆ ಹೋಗ್ಬಿಟ್ಟು ಸಪ್ರೇಟ್ ಆಗಿನೇ ಒಂದೇನು ಎಕ್ಸ್ಪೆನ್ಸಸ್ ಬರುತ್ತೋ ಆ ಎಕ್ಸ್ಪೆನ್ಸಸ್ಗಳನ್ನು ಕೂಡ ಕವರ್ ಮಾಡ್ತಕ್ಕಂಥ ಫೆಸಿಲಿಟಿ ನಮ್ಮ ಪಾಲಿಸಿ ಕೊಡ್ತಾ ಇರಬೇಕು. ಇದನ್ನು ಕೂಡ ನಾವು ಚೆಕ್ ಮಾಡ್ಕೊಳ್ತಕ್ಕಂಥದ್ದು ಇಂಪಾರ್ಟೆಂಟ್. ನೆಕ್ಸ್ಟ್ ಬರ್ತಕ್ಕಂಥದ್ದು ನೋ ಕ್ಲೇಮ್ ಬೋನಸ್. ಕೆಲವೊಂದಿಷ್ಟು ಪಾಲಿಸೀಸ್ಗಳು ಕಡಿಮೆ ಚಾರ್ಜನ್ನು ಕೊಡೋದ್ರ ಮೂಲಕ ಈ ಒಂದು ನೋ ಕ್ಲೇಮ್, ಈಗ ಫಾರ್ ಎಕ್ಸಾಂಪಲ್ ಈ ವರ್ಷ ನೀವು ಕಟ್ಟಿದ್ದೀರಾ, ಯಾವುದೇ ರೀತಿಯಂಥ ಕ್ಲೇಮನ್ನು ನೀವು ಮಾಡ್ಕೊಂಡಿಲ್ಲ ಅಂತಂದ್ರೆ ನೆಕ್ಸ್ಟ್ ಇಯರ್ಗೆ ಐದರ್ ಪ್ರೀಮಿಯಮನ್ನು ಅಷ್ಟೇ ಇಡ್ತಾರೆ ಅಥವಾ ಕವರೇಜನ್ನು ಜಾಸ್ತಿ ಮಾಡಿ ಕೊಡ್ತಾರೆ. ಆ ರೀತಿಯಂಥ ಒಂದು ಅಡಿಷನಲ್ ಫೆಸಿಲಿಟೀಸ್ಗಳನ್ನು ಕ್ಲೇಮ್ ಮಾಡ್ಕೊಂಡಿಲ್ಲ ಅಂತಂದ್ರೆ certain health insurance, in fact most of the health insurance ಪ್ರೊವೈಡರ್ಸ್ಗಳು ಇವತ್ತಿನ ಮಟ್ಟಿಗೆ ಕೊಡ್ತಾ ಇದ್ದಾರೆ. ಬಟ್ ಇದನ್ನ ನಾವು ತಿಳ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. Because ನೀವು ಕ್ಲೇಮ್ ಮಾಡಿಲ್ಲ ಅಂತ ಅಂದ್ರೆ ನೀವು ಅಮೌಂಟ್ ಆಲ್ರೆಡಿ ಕಟ್ಟಿದ್ದೀರಾ, ಕ್ಲೇಮ್ ಮಾಡಿಲ್ಲ ಅಂತಂದ್ರೆ ಅಡಿಷನಲ್ ಬೆನಿಫಿಟ್ ನಿಮಗೆ ಸಿಗಬೇಕು. ಕೆಲವೊಂದಿಷ್ಟು ಪಾಲಿಸೀಸ್ಗಳು ಏನೂ ಒಂದು ಇದರ ರಿಲೇಟೆಡ್ ಬೆನಿಫಿಟ್ಸನ್ನು ಕೊಡದೇನೆ ಪ್ರೈಸನ್ನು ಕಡಿಮೆ ಇಟ್ಟಿರ್ತಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಅಟ್ಲೀಸ್ಟ್ ಐದರ್ ಕವರೇಜ್ ಆದರೂ ಜಾಸ್ತಿ ಸಿಗಬೇಕು, ಪ್ರೀಮಿಯಂ ಕಾಸ್ಟ್ ಏನಿದೆಯೋ ಅಷ್ಟೇ ಉಳ್ಕೊಳ್ಬೇಕು health insurance. ಇದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ನೆಕ್ಸ್ಟ್ ಬರ್ತಕ್ಕಂಥದ್ದು ರಿಸ್ಟೋರೇಷನ್ ಬೆನಿಫಿಟ್. ತುಂಬಾನೇ ತುಂಬಾನೇ ಮುಖ್ಯವಾಗಿರುತ್ತೆ ಇದು. ಎಸ್ಪೆಷಲಿ ಫ್ಯಾಮಿಲೀಸ್ಗಳಲ್ಲಿ ನೀವು ಮಾಡಿಸ್ತಿದ್ದೀರಾ, ಈಗ ಗಂಡ ಹೆಂಡತಿ ಇರ್ಬೋದು ಅಥವಾ ಅಪ್ಪ ಅಮ್ಮನ ಇನ್ಕ್ಲೂಡ್ ಮಾಡ್ಕೊಂಡಿರ್ಬೋದು, ಫ್ಲೋಟರ್ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್ ಒಂದು ಎಕ್ಸಾಂಪಲ್ ಮೂಲಕ ನಾವು ನೋಡ್ತೀವಿ ಅಂತ ಅಂದ್ರೆ, ಇಮ್ಯಾಜಿನ್ ಐದು ಲಕ್ಷದ health insurance ಅನ್ನ ನಟರಾಜ್ ಅಂಡ್ ಶಾಲಿನಿ, ಸೊ ಒಬ್ಬ ಹಸ್ಬೆಂಡ್ ಅಂಡ್ ವೈಫ್ ಹೊಂದಿದ್ದಾರೆ ಅಂತ ಅನ್ಕೋಣ. ನಟರಾಜ್ಗೆ ಏನೋ ಪ್ರಾಬ್ಲಮ್ ಆಗಿದೆ, ಇದರಲ್ಲಿ ನಾಲ್ಕೂವರೆ ಲಕ್ಷದಷ್ಟು ಆಲ್ರೆಡಿ ಖರ್ಚಾಗ್ಬಿಟ್ಟಿದೆ, ಇನ್ನೊಂದು ಐವತ್ತು ಸಾವಿರ ಉಳ್ಕೊಂಡಿದೆ ಅಂತ ಅನ್ಕೋಣ. ಇಮ್ಯಾಜಿನ್ ನೆಕ್ಸ್ಟ್ ಮಂತ್ಗೆನೆ ಶಾಲಿನಿಗೆ ಏನೋ ಒಂದು ಮೇಜರ್ ಇಶ್ಯೂ ಆಯಿತು, ಒಂದು ಎರಡು ಲಕ್ಷ ಖರ್ಚಾಗಿದೆ ಹಾಸ್ಪಿಟಲ್ಗೆ. ಆ ಒಂದು ಸಂದರ್ಭದಲ್ಲಿ ಬೇಕು ಅಂತಂದ್ರೆ ಪಾಲಿಸಿಯಲ್ಲಿ ವಿತೌಟ್ ರಿಸ್ಟೋರೇಷನ್ ಬೆನಿಫಿಟ್ ಇದೆ ಅಂತಂದ್ರೆ ನಾಲ್ಕೂವರೆ ಲಕ್ಷ ಆಲ್ರೆಡಿ ಖರ್ಚಾಗಿತ್ತು ಆ ವರ್ಷಕ್ಕೆ, ಐವತ್ತು ಸಾವಿರದಷ್ಟು ಮಾತ್ರ ಉಳ್ಕೊಂಡಿತ್ತು. ಇನ್ನು ಮಿಕ್ಕಿರ್ತಕ್ಕಂಥ ಒಂದೂವರೆ ಲಕ್ಷ ಏನಿದೆಯೋ ಅದನ್ನ ಪಾಕೆಟಿಂದ ಕೊಡಬೇಕಾಗುತ್ತೆ. ಸೊ ಯಾವಾಗ ರೆಸ್ಟೋರೇಷನ್ ಬೆನಿಫಿಟ್ ಇರುತ್ತೋ ಆಟೋಮೆಟಿಕಲಿ ಒಂದ್ಸತಿ ಎಕ್ಸಾಸ್ಟ್ ಆಗಿದೆ, ಈಗ ಇರ್ತಕ್ಕಂಥ ಐದು ಲಕ್ಷದ ಒಂದು ಪ್ರೀಮಿಯಂ ಒಂದೇನು ಬೆನಿಫಿಟ್ ಇತ್ತೋ ಅದು ಎಕ್ಸಾಸ್ಟ್ ಆಗಿದೆ ಅಂತಂದ್ರೆ ರಿಸ್ಟೋರ್ ಮಾಡ್ಬಿಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದು ವಿಚಾರವಾಗಿ ಪೇ ಮಾಡ್ತಕ್ಕಂಥ ಅವಶ್ಯಕತೆ ಇರಲ್ಲ. ಒಂಚೂರು ಪ್ರೀಮಿಯಂ ಎಕ್ಸ್ಟ್ರಾ ಇರುತ್ತೆ, ಬಟ್ ರಿಸ್ಟೋರೇಷನ್ ಬೆನಿಫಿಟ್ ಅನ್ನ ಹೊಂದತಕ್ಕಂಥದ್ದು ತುಂಬಾ ತುಂಬಾ ಮುಖ್ಯ. ಆ್ಯಂಡ್ then last ಬರ್ತಕ್ಕಂಥದ್ದು ಪ್ರೈಸು. ತುಂಬಾ ಜನ ಪ್ರೈಸನ್ನು ಫಸ್ಟ್ ಲೆವೆಲಲ್ಲೇ ಇಟ್ಬಿಟ್ಟಿರ್ತಾರೆ, ಯಾವ್ದು ಕಡಿಮೆ ಇದೆಯೋ ಅದನ್ನೇ ತೊಗೊಂಡ್ಬಿಟ್ಟು health insurance ಅಂತ ಕಟ್ಕೊಂಡು ಹೋಗ್ತಿರ್ತಾರೆ. ಬಟ್ ಎಲ್ಲ ಬೆನಿಫಿಟ್ಸ್ಗಳನ್ನ ಚೆಕ್ ಮಾಡ್ಕೊಂಡು ನೋಡಬೇಕು. ಐಡಿಯಲಿ ಕಡಿಮೆ ಬೆಲೆ, ಈಗ ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ಅಂತ ಏನು ನಿಮ್ಗೆ ಕೊಡ್ತಿರ್ತಾರೋ, ಅಟ್ಲೀಸ್ಟ್ ಒಂದು ಐನೂರು ರೂಪಾಯಿ ಈ ರೀತಿಯಂತಹ ಚೀಪ್ ಲೆವೆಲಲ್ಲಿ ಏನು ಪ್ರೊವೈಡ್ ಮಾಡ್ತಾ ಇರ್ತಾರೋ health insurance, ಮೇಜರ್ ಬೆನಿಫಿಟ್ ಏನೂ ಬರಲ್ಲ. ಇವತ್ತಿನ ಮಟ್ಟಿಗೆ ಮಿನಿಮಮ್ ನನ್ನ ಕೇಳ್ತೀರಾ ಅಂತಂದ್ರೆ ನೀವು ಅಟ್ಲೀಸ್ಟ್ ಒಂದು ಐದು ಲಕ್ಷದ ಮೇಲೆ ಆದರೂ ಹೆಲ್ತ್ ಇನ್ಶೂರೆನ್ಸನ್ನು ಇಟ್ಕೊಂಡಿರ್ತಕ್ಕಂಥದ್ದು very very important. And most of the ಕೇಸಸ್ಗಳಲ್ಲಿ ಇದು more than thousand five hundred, thousand two hundred ಈ ರೀತಿಯಾದಂಥ ಒಂದು ಕಾಸ್ಟ್ ಬರುತ್ತೆ, depends on the policy. But make sure ನೀವು ಬರೀ ಪ್ರೈಸನ್ನು ನೋಡಿಕೊಂಡು ಎಂಟೈರ್ ವಿಷಯನ ಡಿಫೈನ್ ಮಾಡೋಕೆ ಹೋಗ್ಬೇಡಿ. ಇಲ್ಲಿವರೆಗೂ ನಾವೇನು ಪಾಯಿಂಟರ್ಸ್ಗಳನ್ನು ನೋಡ್ಕೊಂಡಿದ್ದೀವೋ ಹಾಗೆ ನಿಮ್ಮ ಫ್ಯಾಮಿಲಿಯ ಕಂಡೀಷನ್ಸಿನ ಬೇಸಿಸಲ್ಲಿ ಈ ಒಂದು ವಿಚಾರವನ್ನು, ಪ್ರೈಸಿನ ವಿಚಾರವನ್ನು ಡಿಫೈನ್ ಮಾಡ್ತಕ್ಕಂಥದ್ದು ಸೂಕ್ತ. ತುಂಬ ಚೀಪ್ ಒಂದು ಹೆಲ್ತ್ ಇನ್ಶೂರೆನ್ಸ್ಗಳಿರುತ್ತೋ ಆ ಒಂದು ವಿಚಾರವಾಗಿ ಹೋಗೋಕೆ ಹೋಗ್ಬೇಡಿ. ಬೆಟರ್ ಬೆನಿಫಿಟ್ಸ್ಗಳು ನಿಮಗಿದೆ ಅಂತಂದರೆ ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಕಂಟಿನ್ಯೂಸ್ ಆಗಿ ನೀವು ಕಟ್ಕೊಂಡು ಹೋಗ್ತಿದ್ದೀರಾ ಅಂತಂದರೆ ಮೋರ್ ಬೆನಿಫಿಟ್ಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ ಹೆಲ್ತ್ ಇನ್ಶೂರೆನ್ಸ್ಗೆ ಸಂಬಂಧಪಟ್ಟ ಹಾಗೆ. ಇವಾಗ ವಿಡಿಯೋದ ಇಂಪಾರ್ಟೆಂಟ್ ಭಾಗ, ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಬೆಟರ್ ಆಪರ್ಚುನಿಟೀಸ್ಗಳನ್ನ ಹಾಗೆ ಬೆಟರ್ ಆಪ್ಷನ್ಸ್ಗಳನ್ನ ಪ್ರೊವೈಡ್ ಮಾಡ್ತಾ ಇರತಕ್ಕಂತಹ ಬೆಟರ್ health insurance ಪಾಲಿಸೀಸ್ಗಳು ಯಾವುದು ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕೇರ್ ಸುಪ್ರೀಂ ಅಂತ ಹೇಳ್ಕೊಂಡು ಆದಿತ್ಯ ಬಿರ್ಲಾ ಆಕ್ಟಿವ್ ಒನ್ ಮ್ಯಾಕ್ಸ್ ಅಂತಕ್ಕಂತಹ ಪ್ಯಾರಾಮೀಟರ್ಸ್ಗಳನ್ನ ಅಥವಾ ಒಂದು ಪಾಲಿಸೀಸ್ಗಳನ್ನ ಇಲ್ಲಿ ಕಂಪೇರ್ ಮಾಡ್ತಾ ಇದೀವಿ. ಮೂರು ಪಾಲಿಸೀಸ್ಗಳೇನಿದೆಯೋ ಮೋರ್ ದನ್ ಇಲ್ಲಿ ಗಮನಿಸ್ತಾ ಇರೋ ಹಾಗೆ ಮೋರ್ ದನ್ ನೈಂಟಿ ಪರ್ಸೆಂಟೇಜ್ನಷ್ಟು ಕ್ಲೇಮ್ ಸೆಟಲ್ಮೆಂಟ್ ರೇಷಿಯೋನ ಹೊಂದಿರುತ್ತೆ. ನೋ ಕೋ ಪೇಮೆಂಟ್ ಕ್ಲಾಸಸ್, ಯಾವುದೇ ರೀತಿಯಾದಂಥ ಕೋ ಪೇಮೆಂಟ್ ನಿಮ್ಮ ಕಡೆಯಿಂದ ಪೇಮೆಂಟ್ ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ ಈ ಒಂದು ಮೂರು ಪಾಲಿಸೀಸ್ಗಳಲ್ಲಿ. ಎಕ್ಸ್ಟೆನ್ಸಿವ್ ಕವರೇಜ್ ಇರುತ್ತೆ, ನೋ ರೂಮ್ ರೆಂಟ್ ಲಿಮಿಟ್ಸ್ ಇರ್ಬೋದು, ಹಾಗೆ ಅಲ್ಟರ್ನೇಟಿವ್ ಟ್ರೀಟ್ಮೆಂಟ್ ಇರ್ಬೋದು, ಡೇ ಕೇರ್ ಇರ್ಬೋದು, ರಿಸ್ಟೋರೇಷನ್ ಬೆನಿಫಿಟ್ಸ್ಗಳೇನಿದೆಯೋ ನಿಮಗೆ ಈ ಪಾಲಿಸೀಸ್ಗಳ ಮೂಲಕ ಸಿಗುತ್ತೆ. ಡೀಟೇಲ್ಡ್ ಕಂಪ್ಯಾರಿಸನ್ನ ನೀವು ಒಂದ್ಸತಿ ಪಾಸ್ ಮಾಡಿ ಚೆಕ್ ಮಾಡ್ಬೋದು. ಓವರ್ ಆಲ್ ಪಾಲಿಸೀಸ್ ಒಂದು ಡೀಟೇಲ್ಸ್ ಏನಿದೆ ಇಲ್ಲಿ ನಾನು ಪ್ರೊವೈಡ್ ಮಾಡಿದ್ದೀನಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಏನೇ ಕನ್ಫ್ಯೂಷನ್ಸ್ ಇದರಲ್ಲಿದೆ ಅಂತಂದರೆ ನಿಮಗೆ ಪರ್ಸ್ನಲ್ ಆಗಿ ಇನ್ನೂ ಡೀಟೇಲ್ಸ್ಗಳನ್ನು ನೀವು ತಿಳ್ಕೊಳ್ಬೇಕು ಅಂತಂದರೆ ಡಿಟೋ ಟೀಮ್ ಜೊತೆ ಡೈರೆಕ್ಟ್ ಆಗಿ ನೀವು ಕಾಲ್ ಬುಕ್ ಮಾಡ್ಕೊಳ್ಬೋದು. ಯಾವ ಯಾವುದೇ ರೀತಿಯಾದಂಥ ಸ್ಪ್ಯಾಮು ಆ ರೀತಿಯಾದಂಥ ವಿಚಾರಗಳೆಲ್ಲ ಡಾಕ್ಯುಮೆಂಟೇಷನ್ ವೈಸ್ ಕೂಡ ಹೆಲ್ಪ್ ಮಾಡ್ತಾರೆ. ಸೊ ಪರ್ಸ್ನಲ್ ಆಗಿ ನನ್ನ ಒಂದು ಒಪಿನಿಯನ್ ಏನಪ್ಪ ಅಂದರೆ ನಾನು ಖುದ್ದಾಗಿ ತೊಗೊಂಡಿರ್ತಕ್ಕಂಥದ್ದು ಇವ್ರ ಕಡೆಯಿಂದನೇ health insurance ಪಾಲಿಸಿನ. ಸೊ ಡೈರೆಕ್ಟಾಗಿ ಕಾಲ್ ಮಾಡಿ ನಿಮ್ಮ ಸಿಚುವೇಶನ್ಸ್ಗಳನ್ನ ಎಕ್ಸ್ಪ್ಲೇನ್ ಮಾಡಿ ಕೌನ್ಸಿಲಿಂಗ್ ಆದಮೇಲೆ health insurance ತೊಗೊಳ್ಳೋದು ಸೂಕ್ತವಾಗಿರುತ್ತೆ. ಬೆಟರ್ because better ವೇದಲ್ಲಿ ನಿಮಗೆ ಒಂದು health insurance ಸಿಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಓವರ್ ಆಲ್ ಡಾಕ್ಯುಮೆಂಟೇಷನ್ ಇರ್ಬೋದು, ಸೆಲೆಕ್ಷನ್ ಇರ್ಬೋದು, ರಿನ್ಯೂವಲ್ ಇರ್ಬೋದು, ಇದೆಲ್ಲದಕ್ಕೂ ಅವ್ರು ಹೆಲ್ಪ್ ಮಾಡ್ತಾರೆ. And most trusted brand ZERODHA ಕಡೆಯಿಂದ ಸಪೋರ್ಟೆಡ್ ಇರ್ತಕ್ಕಂಥ ಬ್ರ್ಯಾಂಡ್ ಆಗಿರೋದ್ರಿಂದ ಈಸಿಲಿ ನಾವು ಪ್ರೊಸೆಸ್ ಮಾಡ್ಬೋದು ಓವರ್ ಆಲ್ ಡೀಟೇಲ್ಸ್ಗಳನ್ನು. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ನೀವು ಆಮೇಲೆ ಚೆಕ್ ಮಾಡಿಕೊಂಡು ಕಾಲ್ನ ಬುಕ್ ಮಾಡ್ಕೊಳ್ಬೋದು ದಿಟ್ಟೋ ಟೀಮ್ ಜೊತೆ. Last but not the least, health insurance ಇರ್ತಕ್ಕಂಥದ್ದು ಇವತ್ತಿನ ಮಟ್ಟಿಗೆ ಚಾಯ್ಸ್ ಅಲ್ಲ. ನಾನು ಇಟ್ಕೋತೀನಿ ಬಿಡ್ತೀನಿ ಆ ರೀತಿಯಾಗಿಲ್ಲ, ಏಜ್ ಕಡಿಮೆ ಇದೆ ನನಗೆ ಆಮೇಲೆ ನೋಡ್ಕೊಳ್ಳೋಣ ಆ ರೀತಿ ಅಂತ ಒಂದು ಅವಕಾಶಗಳಿಲ್ಲ. ಹೆಲ್ತ್ ಇನ್ಶೂರೆನ್ಸನ್ನು ಹೊಂದತಕ್ಕಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಇವೊಂದು ನೀವು ಕಂಪನೀಸ್ಗಳಲ್ಲಿ ಆಲ್ರೆಡಿ ನಿಮ್ಗೆ ಸರ್ಟನ್ ಕವರೇಜ್ ಇದೆ ಅಂತಂದರೆ ಮೇಕ್ ಶೋರ್ ಅಟ್ಲೀಸ್ಟ್ ಒಂದು ಐದು ಲಕ್ಷದ ಮೇಲೆ health insurance ನೀವು ಕವರ್ ಆಗಿರಬೇಕು ನಿಮಗೆ ಹಾಗೆ ನಿಮ್ಮ ಫ್ಯಾಮಿಲಿಗೆ. ಇದನ್ನ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ಅದರ ಬೇಸಿಸಲ್ಲಿ ನೀವು ಪ್ಲಾನ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ, ಚೀಪ್ ಪಾಲಿಸೀಸ್ಗಳು ಅಂತ ಹೇಳ್ಕೊಂಡು ಬರೀ ಪ್ರೈಸ್ ಮೇಲೆ ಡಿಫೈನ್ ಮಾಡೋಕೆ ಹೋಗ್ಬೇಡಿ. ಎಲ್ಲ ಪ್ಯಾರಾಮೀಟರ್ಸ್ಗಳನ್ನ ಕಂಪೇರ್ ಮಾಡಿಕೊಂಡು ಅರ್ಥ ಮಾಡಿಕೊಂಡು ಸ್ಟಾರ್ ಮಾರ್ಕನ್ನು ಪಕ್ಕಕ್ಕಿಟ್ಟು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಬಹಳ ಮುಖ್ಯ. health insurance ಅಂತಕ್ಕಂಥದ್ದು ಪರ್ಸನ್ ಇಂದ ಪರ್ಸನ್ಗೆ ಹಾಗೆ ಸಿಚುವೇಶನ್ ಇಂದ ಸಿಚುವೇಶನ್ಸ್ಗಳಿಗೆ ಬದಲಾಗ್ತಾ ಹೋಗುತ್ತೆ. ಅದರ ಬೇಸಿಸಲ್ಲಿ ನೀವು ಡಿಫೈನ್ ಮಾಡ್ಕೊಳ್ತಕ್ಕಂಥದ್ದು ಸೂಕ್ತ ಎಂಟೈರ್ ಹೆಲ್ತ್ ಇನ್ಶೂರೆನ್ಸನ್ನು ಸೆಲೆಕ್ಟ್ ಮಾಡ್ತಕ್ಕಂತಹ ಸಂದರ್ಭದಲ್ಲಿ. ತುಂಬ ವಿಚಾರವಾಗಿ ನಾವು ಇಲ್ಲಿವರೆಗೂ ಮಾತಾಡಿದ್ದೀವಿ. ಏನೇ ಒಂದು ಕನ್ಫ್ಯೂಷನ್ಸ್ ಇದೆ ಅಥವಾ ಏನೋ ಡೌಟ್ಸ್ ಇದೆ ನಿಮಗೆ ಅಂತಂದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಏನಾದ್ರು ಸಲಹೆಗಳಿದ್ರು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಬರ್ತಕ್ಕಂಥ ದಿನಗಳಲ್ಲಿ ಅದರ ಬೇಸಿಸಲ್ಲೇ ನಾನು ಕಂಟೆಂಟ್ಸ್ಗಳನ್ನು ಡಿಫೈನ್ ಮಾಡ್ತೀನಿ. ಫೈನಾನ್ಸ್ ಇರ್ಬೋದು, ಹೆಲ್ತ್ ಇರ್ಬೋದು, ಎಲ್ಲ ವಿಚಾರಗಳಲ್ಲೂ ಕೂಡ ನೀವು ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.